Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಪಾಟೀಲ್ ಯತ್ನಾಳ್ ಕಿ ಹಿಂದೂ ಧರ್ಮಕ್ಕೆ ಭಾರತ್ ಮಾತಾ ಕಿ.
ಸನಾತನ ಹಿಂದೂ ಧರ್ಮಕ್ಕೆ, ವೈ ಬ್ರಾಂಡ್ ಯತ್ನಾಳ್ರಿಗೆ, ಯೋಗಿ ಆದಿತ್ಯನಾಥರಿಗೆ, ಬುಲ್ಡೋಸರ್ ಬಾಬಾಕ್ಕೆ, ಕರ್ನಾಟಕದ ಯೋಗಿ ಯತ್ನಾಳ್ರಿಗೆ ಮುಂದಿನ
ನಾಡಪ್ರಭು ಕೆಂಪೇಗೌಡರವರಿಗೆ ಇವತ್ತಿನ ಶ್ರೀ ಸೌಮ್ಯ ಕೇಶವ ಸ್ವಾಮಿ ದೇವಸ್ಥಾನದ ಪವಿತ್ರ ಈ ಪ್ರಾಂಗಣದಲ್ಲಿ ಸೇರಿದಂತ ನಾಗಮಂಗಲದ ಎಲ್ಲ ನನ್ನ ಪೂಜ್ಯ ಹಿರಿಯರೇ, ಯಾಕಪ್ಪ ಎಲ್ಲ ತಾಯಂದ್ರೆ, ಹಿರಿಯರೇ, ಅಣ್ಣ ತಮ್ಮಂದ್ರೆ, ನನ್ನ ಎಲ್ಲ ಸಮಸ್ತ ಹಿಂದೂ ಬಾಂಧವರೇ, ನನ್ನ ಯುವ ಮಿತ್ರರೇ, ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಕರ್ನಾಟಕದಲ್ಲಿ ಒಂದು ಹಿಂದುತ್ವವನ್ನ ಉಳಿಸಬೇಕನ್ನುವಂತ ಚಿಂತನೆ ಇಡೀ ರಾಜ್ಯದ ಜಾತಿ ಮತ ಬಿಟ್ಟು ಎಲ್ಲರೂ ಒಂದಾಗ್ತಾ ಇದ್ದಾರೆ. ಬರುವಂತ ದಿವಸಗಳಲ್ಲಿ ಬರುವಂತ ದಿವಸಗಳಲ್ಲಿ ನಾವು ಹಿಂದೂಗಳು ಒಂದಾಗದೇ ಇದ್ರೆ, ಹಿಂದೂ ಸರ್ಕಾರ, ಹಿಂದೂ ಪ್ರತಿನಿಧಿಸುವಂತ ವ್ಯಕ್ತಿ ರಾಜ್ಯದ ನೇತೃತ್ವ ತೆಗೆದುಕೊಳ್ಳದೇ ಇದ್ರೆ ಇವತ್ತು ಭಾರತದಲ್ಲಿ ಹಿಂದೂಗಳಿಗೆ ಭವಿಷ್ಯ ಇಲ್ಲ. ಇವತ್ತು ಎಲ್ಲ ಕಡೆ ನೋಡ್ತಾ ಇದ್ರೆ ದೇಶದಲ್ಲಿ ಒಂದು ಬಿರುಗಾಳಿ ಬೀಸ್ತಾ ಇದೆ.
ಈ ಜಾತ್ಯತೀತ ಅನ್ನುವಂತ ನಕಲಿ ಡೋಂಗಿಗಳು ಇವತ್ತು ಕರ್ನಾಟಕದಲ್ಲಿ ಸರ್ಕಾರ ಇದ್ರೆ ಅದು ನಮ್ಮ ಸರ್ಕಾರ ಅಲ್ಲ, ಅದು ಹಿಂದೂಗಳ ಸರ್ಕಾರ ಅಲ್ಲ, ಅದು ಒಕ್ಕಲಿಗರ ಸರ್ಕಾರ ಅಲ್ಲ, ಅದು ಲಿಂಗಾಯತರ ಸರ್ಕಾರ ಅಲ್ಲ, ಅದು ದಲಿತರ ಸರ್ಕಾರ ಅಲ್ಲ, ಅದು ಹಿಂದುಳಿದ ಸಮಾಜದ ಸರ್ಕಾರ ಅಲ್ಲ ಬಂಧುಗಳೇ, ಅದು ಕೇವಲ ಮುಸಲ್ಮಾನರ ಸರ್ಕಾರ. ನಮ್ಮ ಸಿದ್ದರಾಮಯ್ಯನವರು ಬಾಯಿ ತೆಗೆದ್ರೆ ಸಾಬ್ರು ಸಾಬ್ರು, ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಬಾಯಿ ತೆಗೆದ್ರೆ is my brother. ಹಿಂಗಾದ್ರೆ ನೀವೆಲ್ಲರೂ ಜಗಳ ಮಾಡ್ಕೊಂಡು ಜಾತಿ ಮಾಡ್ಕೊಂಡು ನಮ್ಮ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ, ನಮ್ಮ ಒಬ್ಬ ಮಂತ್ರಿ ಆಗ್ತಾನೆ, ನಮ್ಮ ಒಬ್ಬ ಎಮ್ ಎಲ್ ಎ ಆಗ್ತಾನೆ ಅಂತ ನಾವು ಕೂತ್ರೆ ನಿಮಗೆ ಯಾರಿಗೂ ಗೌರವ ವಿಧಾನಸೌಧದಲ್ಲಿ ಇಲ್ಲ. ವಿಧಾನಸೌಧ ಇವತ್ತು ನಾನು ನೋಡ್ತಾ ಇದ್ದೀನಿ ಯಾವ ರೀತಿ ವಿಧಾನಸೌಧ ಆಗಿದೆ ಅಂದ್ರೆ, ಮೇಲೆ ಗ್ಯಾಲರಿ ಹತ್ತಿದೆ. ಆ ಗ್ಯಾಲರಿಯಲ್ಲಿ ನೋಡ್ಬಿಟ್ರೆ ಇದು ಕರ್ನಾಟಕ ವಿಧಾನಸಭೆಯಲ್ಲಿ ಎಲ್ಲಿವರೆಗೆ ಬಂದಾರೆ ಕೀಳ್ಮಟ್ಟಕ್ಕಂದ್ರೆ, ಮೊದಲು ಏನ್ ಹೇಳ್ತಾ ಇದ್ರು, ಮುಂದಿನ ಜನ್ಮ ಏನಾದರೂ ಇದ್ದರೆ ನಾನು ಗಡ್ಡ ಬಿಡ್ತಿದ್ದೆ ಇಟ್ಟು. ಈಗ ಅದು ಮತ್ತೆ ಚೇಂಜ್ ಮಾಡ್ಯಾರ. ಈಗ ನಾವು ಮುಸ್ಲಿಂ ಆಗಿನ ತಿಳ್ಕೊಂಡ್ಬಿಡಿ, ಹಂಗಾದ್ರೆ ನೀವೆಲ್ಲ ಹಿಂದೂಗಳು ಇಂಥ ವ್ಯಕ್ತಿಗೆ ಓಟ್ ಹಾಕ್ತೀರಾ? ಯಾವ ವ್ಯಕ್ತಿ ತಾ ಹುಟ್ಟಿದ ಸಮಾಜದ ಬಗ್ಗೆ ಗೌರವ ಇಲ್ಲ, ತಾ ಹುಟ್ಟಿದ ಸಮಾಜದ ಜನರ ಬಗ್ಗೆ ಗೌರವ ಇಲ್ಲ, ಅಂತ ವ್ಯಕ್ತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ. ಬಂಧುಗಳೇ, ನಾವು ಜಾಗೃತಿ ಆಗದೆ ಇದ್ರೆ ಬಿಹಾರದಲ್ಲಿ ಮೊನ್ನೆ ಚುನಾವಣೆ ಆಯ್ತು, ಅಲ್ಲಿ ಯಾದವರು ಬಹಳ ದೊಡ್ಡ, ಹೆಂಗ ನಾವು ಒಕ್ಕಲಿಗರು ಇಲ್ಲಿ ಈ ಭಾಗದಲ್ಲಿ ಇದೀವಿ, ಹಳೆ ಮೈಸೂರು ಭಾಗದಲ್ಲಿ, ಅಲ್ಲಿ ಯಾದವ ಅಂದ್ರೆ ದೊಡ್ಡ ಜನಾಂಗ. ಲಾಲು ಪ್ರಸಾದ್ ಯಾದವ್, ಮುಲಾಯಂ ಸಿಂಗ್ ಯಾದವ್ ಇಷ್ಟು ವರ್ಷ ಏನ್ ಮಾಡ್ಕೊಂಡು ಬಂದ್ರು ಅವರು? ಎಂ ವೈ ಮಾಯ್, ಎಂ ಅಂದ್ರೆ ಮುಸ್ಲಿಮು, ವಾಯ್ ಅಂದ್ರೆ ಯಾದವ್. ಅವೆರಡು ಕಾಂಬಿನೇಷನ್ ಮಾಡಿ ಯಾವ ದಲಿತರನ್ನು ಕೇಳ್ತಿರ್ಲಿಲ್ಲ, ಯಾರು ಓಟ್ ಕೇಳ್ತಿರ್ಲಿಲ್ಲ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಬಿಹಾರವನ್ನ ಲೂಟಿ ಮಾಡಿ, ಕನಿಷ್ಠ ಎಲ್ಲಿವರೆಗೆ ಲೂಟಿ ಮಾಡಿದ್ರಂದ್ರೆ ನಮ್ಮ ಗೋಮಾತೆಗೆ ಹಾಕುವಂತ ಮೇವನ್ನು ಸಹ ಲೂಟಿ ಮಾಡಿ ತಿಂದ್ಬಿಟ್ರು. ಅಂದಾಗ ಜನ ಇವತ್ತು ಪರಿವರ್ತನೆ ಮಾಡಬೇಕಾದ್ರೆ ನೋಡಿ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.